ಓಂ ಧರಣೀಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮಂಗಾರಕಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಮಂಗಳವಾರ ಇವತ್ತಿನ ದಿನ ಭವಿಷ್ಯ ಹೇಗಿರುತ್ತೆ ನೋಡೋಣ. ಮೊದಲು ಚಂದ್ರ ಕೂತಿರ್ತಕ್ಕಂಥ ಸ್ಥಾನವನ್ನು ನೋಡೋಣ. ಚಂದ್ರ ಕೂತಿರ್ತಕ್ಕಂಥದ್ದು ಯಾವ ನಕ್ಷತ್ರದಲ್ಲಿ ಸ್ಥಿತವಾಗಿದೆ? ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದೆ. ಸ್ವಾತಿ ನಕ್ಷತ್ರ ತುಲಾರಾಶಿ, ರಾಹು ಕೂತಿರ್ತಕ್ಕಂಥದ್ದು ಮೇಷರಾಶಿಯಲ್ಲಿ. ವಿಶೇಷವಾಗಿ ಇವತ್ತಿನ ದಿವಸ ರಾಹುಕಾಲ, ಗುಳಿಕ ಕಾಲ, ಮುಹೂರ್ತ ಭಾಗವನ್ನು ನೋಡೋಣ. ರಾಹುಕಾಲ ಯಾವ ಸಮಯದಲ್ಲಿದೆ? ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ಕೂಡ ರಾಹುಕಾಲ ಇರ್ತಕ್ಕಂಥದ್ದು. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಕೂಡ ಯಮಗಂಡ ಕಾಲ ಇರ್ತಕ್ಕಂಥ ಸಮಯ. ಹಾಗೆ ಗುಳಿಕ ಕಾಲ ನೋಡೋಣ, ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೊಂದರಿಂದ ಒಂದು ಗಂಟೆ ಐವತ್ತೊಂದು ನಿಮಿಷದವರೆಗೂ ಕೂಡ ಗುಳಿಕ ಕಾಲ ಇರ್ತಕ್ಕಂಥ ಸಮಯ. ಇವತ್ತಿನ ದಿವಸ ತಿಥಿ ಚತುರ್ಥಿ, ಚತುರ್ಥಿ ದಿಸಿ ಚತುರ್ಥಿ ಇರ್ತಕ್ಕಂಥ ಸಮಯ. ಇದನ್ನ ನಾವು ಒಳ್ಳೆಯ ಶುಭ ಕಾರ್ಯಗಳಿಗೆ ನೋಡ್ತಕ್ಕಂಥದ್ದಿರಲ್ಲ, ರಿಕ್ತ ತಿಥಿ ಅಂತ ಕರೆದ್ವಿ. ಶುಭ ಕಾರ್ಯಗಳಿಗೆ ಅಷ್ಟು ಉತ್ತಮವಲ್ಲ. ಹಾಗೆ ಶುಕ್ಲ ಪಕ್ಷ ಯೋಗ ವೈದ್ರುತಿ ಯೋಗ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಇವತ್ತು ನಕ್ಷತ್ರ ತುಲಾರಾಶಿ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ. ಮೊದಲು ಇವತ್ತಿನ ದಿನ ಭವಿಷ್ಯ ಮೇಷರಾಶಿಯವ್ರಿಗೆ ಹೇಗಿರುತ್ತೆ? ಮೇಷರಾಶಿಯವ್ರಿಗೆ ಇವತ್ತಿನ ದಿವಸ ಸ್ವಾತಿ ನಕ್ಷತ್ರ, ಸ್ವಾತಿ ಮಹಾನಕ್ಷತ್ರ, ತುಲಾರಾಶಿ ಒಂದು ಏಳರ ಮನೆಗಳನ್ನ ತಗೊಂಡಾಗ ಮೊದಲು ತಾವು ಯಾವುದೇ ಕಾರಣಕ್ಕೂ ಅಹಮ್ಮನ್ನ ಮಾಡಕ್ ಹೋಗ್ಬೇಡಿ. ವೃಷಭ ರಾಶಿಯವರು ಸ್ವಲ್ಪ ಜಾಗರೂಕತೆ, ತಮ್ಮ ಅಹಮ್ಮಿಂದ ಸಮಸ್ಯೆ ಬರ್ತಕ್ಕಂಥದ್ದು, ತಮ್ಮ ಸ್ವಾರ್ಥ ಬುದ್ಧಿಯಿಂದ ಎಲ್ಲದನ್ನು ಆಸೆ ಮಾಡ್ತಕ್ಕಂಥದ್ದನ್ನು ಇವತ್ತಿನ ದಿವಸ ಬಿಡಿ. ಆದಷ್ಟು ಸಾತ್ವಿಕವಾದಂಥ ರೀತಿಯಲ್ಲಿ ಆಲೋಚನೆಯನ್ನ ಮಾಡ್ಕೊಳ್ಳಿ. ಆದಷ್ಟು ಉತ್ತಮವಾದಂಥ ಸನ್ನಿವೇಶಗಳು ಬರುತ್ತೆ. ನೀವು ಓಂ ದುಂ ದುರ್ಗಾಯೈ ನಮಃ ಹನ್ನೊಂದು ಬಾರಿ ಬೆಳಗ್ಗೆ ನೀವು ಓಡಬೇಕಾದಂಥ ಸಮಯದಲ್ಲಿ ಆದಷ್ಟು ಈ ದುರ್ಗಾ ಮಂತ್ರಗಳನ್ನು ಪಠಣೆ ಮಾಡಿ ಅಥವಾ ದುರ್ಗಾ ಅಷ್ಟೋತ್ತರಗಳನ್ನು, ದುರ್ಗಾ ಕವಚಗಳನ್ನು ಪ್ರಾರ್ಥನೆ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದಷ್ಟು ಇವತ್ತಿನ ದಿವಸ ನೀವು ಶುಭವನ್ನು ನೋಡಬೇಕಾದ್ರೆ ಒಂದು ಕೆಂಪು ಬಟ್ಟೆಯನ್ನು ನಿಮ್ಮ ಬಳಿಯಲ್ಲಿ ಇಟ್ಕೊಂಡು ಹೋಗಿ. ಕೆಂಪು ಕರ್ಚಿಫ್ ಇಟ್ಕೊಳ್ತಕ್ಕಂಥದ್ದು ಭಾಳ ಶುಭವಾಗಿರ್ತಕ್ಕಂಥದ್ದು. ಕೆಂಪು ಎನರ್ಜಿ, ರೆಡ್ ಎನರ್ಜಿ ಬೇಕಾಗ್ತದೆ ಇವತ್ತು. ಇವತ್ತಿನ ದಿವಸ ಕುಜನ ಒಂದು ಆಧಿಪತ್ಯವನ್ನು ನಾವು ನೋಡಿದಾಗ ಉತ್ತಮ ಸ್ಥಾನದಲ್ಲಿದೆ. ಖಂಡಿತವಾಗಿ ಕೆಂಪು ಬಲ್ ಕೆಂಪು ಬಣ್ಣ ಇಟ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ. ಇವತ್ತು ನೋಡಿ, ಗುರು ಬಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ, ಆದ್ದರಿಂದ ವಿಶೇಷವಾಗಿ ಕೆಂಪು ಬಟ್ಟೆಯನ್ನು ಇಟ್ಕೊಳ್ರಿ, ಕಾರ್ಯಗಳು ಒಂದು ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಸ್ಥಾನಕ್ಕೆ ಹೋಗುತ್ತೆ. ಎರಡು, vrishabha rashi ನೋಡೋಣ. ವೃಷಭ ರಾಶಿಯವ್ರಿಗೆ ಸ್ವಾತಿ ನಕ್ಷತ್ರ ವ್ಯಯಸ್ಥಾನ ಅಂತ ನಾವು ನೋಡ್ತೀವಿ. ವ್ಯಯಸ್ಥಾನದಲ್ಲಿದೆ. ಆರು ಹನ್ನೆರಡರ ಸ್ಥಾನ ಸ್ವಲ್ಪ ಮಟ್ಟಿಗೆ ಶತ್ರುಗಳಿಂದ ಸಮಸ್ಯೆ ಬರ್ತಕ್ಕಂಥದ್ದು. ಕೇತು ಸ್ಥಾನ ಕೂತಿರ್ತಕ್ಕಂಥದ್ದು ಅಲ್ಲೇ ಇದೆ. ರಾಹು ಕೇತುಗಳನ್ನು ಆಕ್ಸೆಸ್ ನೋಡಿದಾಗ ಸ್ವಲ್ಪ ಮಟ್ಟಿಗೆ ಶತ್ರು ಭಯ ಅಂತ ನೋಡುದು. ಶತ್ರುಗಳಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದಷ್ಟು ನೀವು ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ಬಹಳ ವಿಶೇಷ. ನೀವು ನಿಮಗೆ ಗೆಲುವನ್ನು ತಗೋಬೇಕಾ, ಇವತ್ತು ಒಂದು ರೇಷ್ಮೆ ಬಟ್ಟೆಯನ್ನು, ರೇಷ್ಮೆ ಒಂದು ಕರ್ಚಿಫ್ ಆಗಿರ್ಬೋದು, ರೇಷ್ಮೆ ಕರ್ಚಿಫ್ ಆಗಿರ್ತಕ್ಕಂಥದ್ದನ್ನು ನಿಮ್ಮ ಜೋಬಲ್ಲಿ ಇಟ್ಕೊಳ್ಳಿ. ಬಣ್ಣ ನಿಮಗೆ ವೈಟ್ ವೈಟ್ ಅಷ್ಟು ಉತ್ತಮ ಅಲ್ಲ, ಒಂದು ರೇಷ್ಮೆ ಕಲರ್ ಬಟ್ಟೆ ಇಟ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಫಲಪ್ರಾಪ್ತಿಯನ್ನು ಕೊಡುತ್ತೆ. ಹಾಗೆ ಮಿಥುನ ರಾಶಿ ನೋಡೋಣ. ಮಿಥುನ ರಾಶಿಯವ್ರಿಗೆ ಇವತ್ತಿನ ದಿವಸ ಯಾವ ಫಲ? ಇವತ್ತು ಐದು ಹನ್ನೊಂದರ ಸ್ಥಾನ ಅಂತ ನೋಡ್ತೀವಿ. ಕೇತು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ನಿಮ್ಮ ಮಕ್ಕಳ ಒಂದು ಕಡೆಯಿಂದ ಅಥವಾ ನಿಮ್ಮ ಪ್ರೀತಿ ಪಾತ್ರರ ಕಡೆಯಿಂದ ವಿಳಂಬ ಅಥವಾ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಅಥವಾ ಪ್ರೀತಿಯ ಸ್ಥಾನ ಕಟ್ಟಾಗ್ತಕ್ಕಂಥ ಸಂದರ್ಭ ಇರ್ತದೆ ಮಿಥುನ ರಾಶಿಯವರು. ಹಾಗೆ ಎಜುಕೇಷನ್ ವಿಚಾರಗಳನ್ನು ಮಿಥುನ ರಾಶಿಯವರು ನೋಡೋದಾದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಮಂದ ಬುದ್ಧಿ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಫಲಪ್ರಾಪ್ತಿ. ಹಾಗೆ ನೀವು ಮಿಥುನ ರಾಶಿಯವರು ವಿಶೇಷವಾಗಿ ಒಂದು ಗ್ರೀನ್ ಕಲರ್ ಗ್ರೀನ್ ಕಲರ್ ಇಟ್ಕೊಳ್ತಕ್ಕಂಥದ್ದು ಬಹಳ ವಿಶೇಷವಾಗುತ್ತೆ. ಗ್ರೀನ್ ಕಲರ್ ಕರ್ಚಿಫನ್ನು ಇಟ್ಕೊಳ್ಳಿ. ಅಥವಾ ಎಕ್ಸಾಮ್ ಬರೆಯಕ್ಕೆ ಹೋಗ್ತಿದ್ದೀವಿ, ಯು ಟಿ ಟೆಸ್ಟ್ ಇದೆ ಗುರುಗಳೇ, ಏನಾದರೂ ಟೆಸ್ಟು ಅಥವಾ ಮತ್ತೊಂದು ಎಕ್ಸಾಮ್ ಬರೆಯಕ್ಕೆ ಹೋಗ್ತಿದ್ದೀರಾ, ಬಹಳ ವಿಶೇಷವಾಗಿ ಒಂದು ಗ್ರೀನ್ ಪೆನ್ನನ್ನು ತಗೊಂಡೋಗಿ ಆ ಕಲರ್ ಎನರ್ಜಿ ನಿಮಗೆ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಕೊಡುತ್ತೆ. ಕಟಕ ರಾಶಿ ನೋಡೋಣ. ಕಟಕ ರಾಶಿಯವ್ರಿಗೆ ನಮ್ಮ ಚಂದ್ರ ಕೂತಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ ನಾಲ್ಕು ಹತ್ತರ ಫಲ ಖಂಡಿತವಾಗಿ ವಿಶೇಷ ಫಲಪ್ರಾಪ್ತಿ ಅಂತ ನಾವು ನೋಡ್ತೀವಿ. ನಾಲ್ಕರ ಸ್ಥಾನದಲ್ಲಿ ಕೇತು, ಕೇಂದ್ರ ಸ್ಥಾನದಲ್ಲಿ ಹತ್ತರ ಸ್ಥಾನದಲ್ಲಿ ರಾಹು, ಖಂಡಿತವಾಗಿ ವಿಶೇಷ ಫಲಪ್ರಾಪ್ತಿಯನ್ನ ನಿಮಗೆ ಕಟಕ ರಾಶಿಯವ್ರಿಗೆ ಕೊಡುತ್ತೆ. ಬಹಳ ನಿಮ್ಮ ಪ್ರಯತ್ನ, ನಿಮ್ಮ ಮನೆಯವರ ಸಪೋರ್ಟ್ಸ್ ಎಲ್ಲ ಸಿಗ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೆ ಇರ್ತಕ್ಕಂಥದ್ದು ಬಹಳ ವಿಶೇಷ ಫಲಪ್ರಾಪ್ತಿಯನ್ನು ಕೊಡುತ್ತೆ. ಶುಕ್ರನು ಸಹಿತವಾಗಿ ಅಲ್ಲೇ ಇದ್ದ ಹೆಂಡತಿಯಿಂದ ಸಪೋರ್ಟ್ ಕೂಡ ಸಹಿತವಾಗಿ ಸಿಗುತ್ತೆ. ಬಹಳ ವಿಶೇಷವಾಗಿ ಕಟಕ ರಾಶಿಯವ್ರಿಗೆ ಹೆಸರು ಕೀರ್ತಿ ಸಂಪಾದನೆಗೋಸ್ಕರ ಒಂದು ಕಾಫಿ ಕಲರ್ ಬಟ್ಟೆ, ಕಾಫಿ ಕಲರ್ ಬಟ್ಟೆ ಮೀನ್ಸ್ ಬ್ರೌನ್ ಕಲರ್ ಬಟ್ಟೆಯನ್ನು ನಿಮ್ಮ ಬಳಿ ಇಟ್ಕೊಳ್ತಕ್ಕಂಥದ್ದು, ಕರ್ಚಿಫ್ ಯೂಸ್ ಮಾಡಿ ಸಾಕು, ಖಂಡಿತ ಒಳ್ಳೇದಾಗುತ್ತೆ. ನಿಮ್ಮ ನಿಮ್ಮ ವೆಲೆಟಲ್ಲೋ ಎದ್ರಲ್ಲಾದ್ರೂ ಇಟ್ಕೊಂಡ್ರೆ ಭಾಳ ವಿಶೇಷ ಫಲಪ್ರಾಪ್ತಿ. ಹಾಗೆ ಸಿಂಹರಾಶಿ, ಸಿಂಹರಾಶಿ ಒಂಬತ್ತರ ಸ್ಥಾನ ಸ್ವಲ್ಪ ಜಾಗರೂಕತೆ, ಪ್ರಯಾಣ ಮೂರರ ಸ್ಥಾನ ನೋಡಿ, ಪ್ರಯಾಣ ಬರ್ತಕ್ಕಂಥದ್ದು ಇದ್ದಕ್ಕಿದ್ದಾಗೆ ಪ್ರಯಾಣ ಬರ್ತಕ್ಕಂಥದ್ದು ಇವತ್ತಿನ ದಿವಸ ಇರುತ್ತೆ. ಸ್ವಲ್ಪ ಪ್ರಯಾಣದಲ್ಲಿ ವಿಳಂಬ ಆಗ್ಬೋದು ಅಥವಾ ದೂರ ಪ್ರಯಾಣ ಮಸ್ಟ್ ಅಂಡ್ should, ಬದಲಾವಣೆಯ ಕಾಲ, ಮನೆ ಬದಲಾವಣೆ ಮಾಡ್ತಕ್ಕಂಥದ್ದು ಏನಾದರೂ ಇದೆಯಾ ಅಥವಾ ಏನಾದರೂ ಟ್ರಾನ್ಸ್ಫರ್ ಆಗ್ತಕ್ಕಂಥ ಸಂದರ್ಭ ಸಹಿತವಾಗಿ, ಅಂದರೆ ಟ್ರಾನ್ಸ್ಫರ್ ಮೀನ್ಸ್ ಬೇರೆ ಕಡೆ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆಗಳು ಸಿಂಹರಾಶಿಯವ್ರಿಗಿರುತ್ತೆ. ನೀವು ಸಹಿತವಾಗಿ ಆ ನೀವು ನಿಮ್ಮ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಸೂರ್ಯನ ಒಂದು ತತ್ವ ಅಂದರೆ ನೀವು ಆರೆಂಜ್ ಕಲರ್ ಬಟ್ಟೆಯನ್ನು ಇಟ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಬಲಪ್ರಾಪ್ತಿಯನ್ನು ಕೊಡುತ್ತೆ. ಹಾಗೆ ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವ್ರಿಗೆ ಬುಧ ಸ್ಥಾನ ವಕ್ರತ್ಯಾಗವನ್ನು ಮಾಡಿದೆ. ಬುಧ ಬಹಳ ವಿಶೇಷ ಫಲಪ್ರಾಪ್ತಿಯನ್ನು ಕೊಡುತ್ತಾ ನೋಡೋಣ. ನಿಮಗೆ ಕನ್ಯಾ ರಾಶಿಯವರಿಗೆ ವ್ಯಯಸ್ಥಾನದಲ್ಲಿ ಬುಧ ಇದೆ. ಇನ್ನೊಂದು ವಿಶೇಷ ಸ್ವಾತಿ ನಕ್ಷತ್ರ, ನಾವು ಎರಡರ ಸ್ಥಾನದಲ್ಲಿ ಕೇತು, ಧನಸ್ಥಾನದಲ್ಲಿ ಕೇತು ಇದೆ, ಅಷ್ಟಮ ಸ್ಥಾನದಲ್ಲಿ ರಾಹು ಇದೆ. ಸ್ವಲ್ಪ ಹಣದ ವಿಚಾರವಾಗಿ ಜಾಗರೂಕತೆ, ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಮಾನಸಿಕವಾದಂಥ ಹಿಂಸೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ ಇವತ್ತಿನ ದಿವಸ. ನೀವು ಆದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು must and should. Hundred percent ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಕರಿ ಉದ್ದಿನ ಕಾಳನ್ನು ಬಡವರಿಗೆ ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನೀವು ವಿಶೇಷವಾಗಿ ನೀವು ಇವತ್ತಿನ ದಿವಸ ನಿಮಗೆ ಬಲ ಜಾಸ್ತಿ ಆಗಬೇಕಾ, ಬಹಳ ವಿಶೇಷ ಫಲಪ್ರಾಪ್ತಿಗಾಗಿ ನೀವು ಬಿಳಿಯ ಬಣ್ಣದ ವಸ್ತುಗಳನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು, ಅದು ವೈಟ್ ಕರ್ಚಿಫ್ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾರಾಶಿ ನೋಡೋಣ. ತುಲಾರಾಶಿಯವರಿಗೆ ಸ್ಥಿತ ಕೇತು, ಈ ಸಪ್ತಮ ಸ್ಥಾನ ರಾಹು, ಒಂದು ಏಳರ ಸಂಬಂಧವನ್ನು ನೋಡ್ತೀವಿ. ಒಂದು ತನ ಒಂದು ರೀತಿಯಾಗಿ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಅತ್ಯುತ್ತಮವಾದಂಥ ಬಿಸ್ನೆಸ್ ಮಾಡ್ತೀರಾ, ಸ್ವಾರ್ಥ ಬುದ್ಧಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ನೀವು ನಿಮ್ಮ ಮನೆಯವರೊಟ್ಟಿಗೆ ಮನಸ್ತಾಪಗಳನ್ನು ಇವತ್ತಿನ ದಿವಸ ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಉತ್ತಮ. ಬಿಸ್ನೆಸ್ಸಲ್ಲಿ ಖಂಡಿತವಾದಂಥ ಫಲಪ್ರಾಪ್ತಿಯನ್ನು ನಾವು ನೋಡ್ತೇವೆ. ಆದರೆ ಸ್ವಲ್ಪ ಮಟ್ಟಿಗೆ ಕುಜ ಹನ್ನೆರಡರ ಸ್ಥಾನದಲ್ಲಿರೋದ್ರಿಂದ ಕುಜನ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ನೋಡಿ, ನಿಮಗೆ ರಾಹು ಕೂತಿರ್ತಕ್ಕಂಥದ್ದು ಕುಜನ ಒಂದು ಸ್ಥಾನದಲ್ಲಿ, ವೃಶ್ಚಿ ಮೇಷರಾಶಿಯಲ್ಲಿ ಹನ್ನೆರಡರ ಸ್ಥಾನದಲ್ಲಿ ನಿಮಗೆ ಕುಜ ಕೂತಿದೆ. ತೊಗರಿ ಬೆಳೆಯನ್ನು ದಾನ ಕೊಡ್ತಕ್ಕಂಥದ್ದು ಮಸ್ಟ್ ಅಂಡ್ should. ಖಂಡಿತವಾಗಿ ತೊಗರಿ ಬೆಳೆಯನ್ನು ದಾನ ಕೊಡ್ತಕ್ಕಂಥದ್ದು ಕೆಲಸ ಮಾಡಿ. ನೀವು ಸಹಿತವಾಗಿ ಒಂದು ವಿಶೇಷವಾಗಿ ಆರೆಂಜ್ ಕರ್ಚಿಫನ್ನು ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಬಹಳ ವಿಶೇಷ ಫಲಪ್ರಾಪ್ತಿಯನ್ನು ಕೊಡುತ್ತೆ. ಅಥವಾ ನೀವು ಒಂದು ಈ ಬ್ಲೂ ಕಲರ್ ಬ್ಲೂ ಕಲರ್ ಧಾರಣೆ ಮಾಡ್ಕೊಳ್ತಕ್ಕಂಥ ಬ್ಲೂ ಕಲರ್ ಕರ್ಚಿಫ್ ಆದರೂ ಇಟ್ಕೋಬಹುದು, ಬಹಳ ವಿಶೇಷ ಫಲಪ್ರಾಪ್ತಿಯನ್ನು ಕೊಡುತ್ತೆ. ಹಾಗೆ vrischika rashi ನೋಡೋಣ. ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಚಂದ್ರ ದ್ವಾದಶ ಸ್ಥಾನ, ಸ್ವಲ್ಪ ಮಟ್ಟಿಗೆ ಆರು ಹನ್ನೆರಡು ಹನ್ನೆರಡರ ಸ್ಥಾನ, ಕುಜನ ಲಾಭ ನಷ್ಟ ಇವೆರಡು ಮಿಶ್ರ ಫಲಗಳನ್ನು ಕೊಡ್ತಕ್ಕಂಥದ್ದು ಇವತ್ತಿನ ದಿವಸ ಇರುತ್ತೆ. ಮಿಶ್ರ ಫಲಗಳ ಒಂದು ಹಣ ಬರುತ್ತೆ, ಎಲ್ಲ ಆಗ್ತದೆ, ಕೊನೆಗೆ ಖರ್ಚಾಗ್ತಕ್ಕಂಥದ್ದು ಇರುತ್ತೆ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿಗೆ ಗರಿಕೆಯನ್ನಿಟ್ಟು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಇವತ್ತಿನ ದಿವಸ ಬರ್ತಕ್ಕಂಥ ಸಂಕಷ್ಟಗಳು ದೂರ ಆಗ್ತದೆ. ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ನೀವು ಕೂಡ ಒಂದು ಕೆಂಪು ಕರ್ಚಿಫನ್ನು ನಿಮ್ಮ ಬಳಿಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ರೆಡ್ ಎನರ್ಜಿ ಸ್ವಲ್ಪ ಹಣೆಯಲ್ಲಿ ಕುಂಕುಮವನ್ನು ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ವಿಶೇಷ ಫಲಪ್ರಾಪ್ತಿ. ಹಾಗೆ ಧನುರ್ರಾಶಿ ನೋಡೋಣ. ಧನುರ್ರಾಶಿಯವರಿಗೆ ಸ್ವಾತಿ ನಕ್ಷತ್ರ ಪಂಚಮ ಸ್ಥಾನ, ಹಾಗೆ ಚಂದ್ರ ಕೂತಿರ್ತಕ್ಕಂಥದ್ದು ನಿಮಗೆ ಹನ್ನೊಂದರ ಸ್ಥಾನ. ಒಂದು ರೀತಿಯಾಗಿ ಲಾಭವನ್ನ ನೋಡ್ತಕ್ಕಂಥ ದಿನ ಆಗ್ತದೆ. ಖಂಡಿತ ಲಾಭ ಮೋಸ, ಯಾಕೆಂದ್ರೆ ರಾಹು ಕೂತಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ, ಸ್ವಾತಿ ನಕ್ಷತ್ರ ಪಂಚಮ ಸ್ಥಾನದಲ್ಲಿದೆ. ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥದ್ದು, ನಿಮ್ಮ ಬುದ್ಧಿ ಏನಾದರೂ ಕರೆಕ್ಟಾಗಿ ಉಪಯೋಗಿಸಿದ್ರೆ ಈ ಮೋಸದಿಂದ ತಪ್ಪಿಸ್ಕೊಳ್ತಕ್ಕಂಥದ್ದು ಅದು ಲಾಭ ಆಗ್ತಕ್ಕಂಥ ಸನ್ನಿವೇಶ ಇವತ್ತಿನ ದಿವಸ ಇರುತ್ತೆ. ಅತ್ಯಂತ ಶುಭವನ್ನ ನೋಡ್ಬೋದು. ಆದಷ್ಟು ಕೂಡ ನೀವು ಎಲ್ಲೋ ಎನರ್ಜಿ ಬೇಕಾಗುತ್ತೆ ನಿಮಗೆ, ಆದಷ್ಟು ಈ ಹಳದಿ ಕರ್ಚಿಫನ್ನು ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ಹಾಗೆ makara rashi ನೋಡ, makara rashi ನಾಲ್ಕರ ಸ್ಥಾನ, ನಾಲ್ಕರ ಸ್ಥಾನವನ್ನು ನೋಡಿದಾಗ ನಾಲ್ಕು ಒಂಬತ್ತರ ಸ್ಥಾನವನ್ನು ನಾವು ನೋಡ್ತೇವೆ. ನಾಲ್ಕು ಒಂಬತ್ತರ ಸ್ಥಾನದಲ್ಲಿ ಏನಾದರೂ ವಿಶೇಷ ಫಲ ಇದೆಯಾ? ಖಂಡಿತವಾಗಿ ಮಕರ ರಾಶಿಯವ್ರಿಗೆ ನಾಲ್ಕು ಹತ್ತರ ಸ್ಥಾನಗಳನ್ನು ನಾವು ಕನ್ಸಿಡರ್ ಮಾಡಿದಾಗ ಭಾಳ ವಿಶೇಷವಾಗಿ ಇವ್ರಿಗೂ ಸಹಿತವಾಗಿ ಫಲಪ್ರಾಪ್ತಿಯನ್ನು ಕೊಡುತ್ತೆ ರಾಹುವಿನ ನಕ್ಷತ್ರ. ಯಾಕೆಂದರೆ ಶನಿ ಭಾಳ ಮಕರ ರಾಶಿಯವ್ರಿಗೆ ಭಾಳ ವಿಶೇಷ ಫಲಪ್ರಾಪ್ತಿಯನ್ನು ಕೊಡುತ್ತೆ. ಮನೆಯ ವಿಚಾರವಾಗಿ ಆಗಿರ್ಬೋದು, ಆಸ್ತಿ ಖರೀದಿ ವಿಚಾರ ಆಗಿರ್ಬೋದು, ವಿದ್ಯಾ ವಿಚಾರವಾಗಿರ್ಬೋದು, ಎಲ್ಲ ವಿಚಾರದಲ್ಲಿ ಲಾಭವನ್ನು ತಂದುಕೊಡುತ್ತೆ. ಮಕರ ರಾಶಿಯವರು ಆದಷ್ಟು ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಮ್ಮ ಹತ್ರ ಒಂದು ಬ್ಲೂ ಕಲರ್ ಕರ್ಚೀಫ್ ಇಟ್ಕೊಳ್ತಕ್ಕಂಥದ್ದು ಭಾಳ ವಿಶೇಷ. ಬ್ಲೂ ಎನರ್ಜಿ ತುಂಬ ವಿಶೇಷವಾಗಿ ಫಲ ಕೊಡುತ್ತೆ. ಹಾಗೆ kumbha rashi, ಕುಂಭರಾಶಿಯವ್ರಿಗೆ ಮೂರರ ಸ್ಥಾನ ಮತ್ತು ಅಷ್ಟಮ ಸ್ಥಾನ ಚಂದ್ರ ಕೂತಿರ್ತಕ್ಕಂಥದ್ದು ನಿಮಗೆ ಮೂರು ಮತ್ತು ಒಂಬತ್ತು ಅಂತ ನಾನು ನೋಡಿದೆ. ಮಕರ ರಾಶಿ ಕುಂಭರಾಶಿಯವರಿಗೆ ಮೂರು ಬದಲಾವಣೆಯ ಕಾಲ, ಸ್ವಲ್ಪ ಮಟ್ಟಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಶುಭ ಫಲವನ್ನು ಇವತ್ತಿನ ದಿವಸ ಕೊಡುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯನ್ನು ಉಂಟು ಮಾಡ್ತಕ್ಕಂಥ ಕಾಲ ಇವತ್ತಿನ ದಿನಮಾನಗಳಿರುತ್ತೆ. ವಿದ್ಯಾರ್ಥಿಗಳು ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮಾಡಿ, ದುರ್ಗಾ ಅಷ್ಟೋತ್ತರಗಳನ್ನು ಪಾಠ ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಒಂದು ಬ್ರೌನ್ ಕಲರ್ ಕರ್ಚಿಫನ್ನು ಇಟ್ಕೊಳ್ಳಿ, ಬ್ರೌನ್ ಎನರ್ಜಿ ತುಂಬವಾಗಿ ಅಭಿವೃದ್ಧಿಯನ್ನು ಕೊಡುತ್ತೆ. ಹಾಗೆ ಕೊನೆಯದಾಗಿ meena rashi, ಮೀನರಾಶಿಯವರಿಗೆ ಇವತ್ತಿನ ದಿವಸ ವಿಶೇಷ ಫಲಪ್ರಾಪ್ತಿ ಏನಾದರೂ ಆಗುತ್ತಾ, ಧನಸ್ಥಾನ ಅಭಿವೃದ್ಧಿ ಆಗುತ್ತಾ? ಖಂಡಿತವಾಗಿ ನಿಮಗೆ ವಿಶೇಷವಾದಂಥ ಧನಪ್ರಾಪ್ತಿ ಆಗ್ತಕ್ಕಂಥದ್ದು. ರಾಹು ಕೂತಿರ್ತಕ್ಕಂಥ ಸ್ವಾತಿ ನಕ್ಷತ್ರ ಎರಡರ ಸ್ಥಾನ ಬಹಳ ವಿಶೇಷ. ಯಾವುದೋ ಹಣ ನಿಮ್ಮ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಆದರೆ ಫ್ಯಾಮಿಲಿಯ ವಿಚಾರ ಸ್ವಲ್ಪ ಜಾಗರೂಕತೆಯನ್ನು ಇಟ್ಕೊಳ್ಳಿ. ನೀವು ಸಹಿತವಾಗಿ ಈ ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು. ಇನ್ನೊಂದು ವಿಶೇಷ, ಎರಡರ ಸ್ಥಾನದಲ್ಲಿ ರಾಹು ಏನು ಮಾಡುತ್ತೆ ಅಂದರೆ ಸ್ವಲ್ಪ ಮಟ್ಟಿಗೆ ಅಡಿಕ್ಷನ್ಗೆ ಬೀಳ್ತಕ್ಕಂಥ ಸನ್ನಿವೇಶಗಳನ್ನು ತೋರಿಸುತ್ತೆ. ಸ್ವಲ್ಪ ಮಟ್ಟಿಗೆ ಜಾಗರೂಕತೆ, ಸಾಂಸಾರಿಕ ಜೀವನದಲ್ಲಿ ಜಾಗರೂಕತೆ, ಯಾವುದೇ ವಿಚಾರಕ್ಕೂ ಕೂಡ ನಾನೇ ಪ್ರಧಾನ ಅಂತಕ್ಕಂಥದ್ದನ್ನು ಬಿಟ್ಟು ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಇದ್ದರೆ ಇವತ್ತು ವಿಶೇಷವಾದಂಥ ಫಲಪ್ರಾಪ್ತಿಯಾಗುತ್ತೆ. ಪ್ರತಿ ದಿವಸ ಇವತ್ತಿನ ದಿವಸ ಹಣೆಯಲ್ಲಿ ಅರಿಶಿಣದ ಕೊಂಬು ಅಥವಾ ಹಳದಿ ಕರ್ಚಿಫನ್ನು ಯೂಸ್ ಮಾಡೋದ್ರಿಂದ ಭಾಳ ವಿಶೇಷ ಫಲಪ್ರಾಪ್ತಿಯಾಗುತ್ತೆ. ಇಷ್ಟು ಇವತ್ತಿನ ದಿವಸದ ದಿನದ ಭವಿಷ್ಯ. ಯಾರಿಗೆ ಸಮಸ್ಯೆ ಇದೆಯೋ ಅವ್ರು ಏನು ಪರಿಹಾರ ಮಾಡ್ಕೊಳ್ತಿರೋ ಖಂಡಿತ ನಿಮಗೆ ತಿಳಿಸಿದ್ದೇನೆ. ಎಲ್ಲರಿಗೂ ಕೂಡ ಆ ದೇವರು ಪರಮಾತ್ಮ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.